ಹಾಯ್, ನಮಸ್ಕಾರ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಏನಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಮೀಶೋಯಿಂದ ಬೈ ಮಾಡಿರೋ ಅಂತಕ್ಕಂಥ ನಾನು ಫೋಟೋ ಫ್ರೇಮ್ದು ವ್ಲಾಗ್ನ ತೋರಿಸ್ತಿದ್ದೀನಿ. ಫೋಟೋ ಫ್ರೇಮ್ನ ಯಾವ ಥರ ಆರ್ಡರ್ ಮಾಡೋದು ಮತ್ತು ಅದನ್ನು ಅವ್ರಿಗೆ ಫೋಟೋಸ್ನ ಯಾವ ಥರ ಸೆಂಡ್ ಮಾಡೋದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಇಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ, ನಾನು ಅಪ್ಪು ಬರ್ಡೇ ವ್ಲಾಗಲ್ಲಿ ಒಂದು ಫೋಟೋ ವಾಲ್ ಕ್ಲಾಕ್ನ ಅಪ್ಲೋಡ್ ಮಾಡಿದೆ ಗಿಫ್ಟ್ ಅಂತ ಹೇಳಿ. ಅಲ್ಲೂ ಕೂಡ ತುಂಬ ಜನ ಕೇಳಿದರು. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದಾಗ ಅಲ್ಲಿ ತುಂಬ ಜನ ಲಿಂಕ್ನ ಶೇರ್ ಮಾಡಿ ಅಂದಿದ್ರು. ನಾನು ಲಿಂಕ್ ಕೂಡ ಶೇರ್ ಮಾಡಿದ್ದೆ. ಲಿಂಕ್ ಶೇರ್ ಮಾಡಾದಮೇಲೆ ಅವರು ಅದನ್ನು ಯಾವ ಥರ ಆರ್ಡರ್ ಮಾಡೋದು, ಯಾವ ಥರ ಫೋಟೋಸ್ನ ಅಲ್ಲಿ ಹಾಕೋದು ಯಾವ ಥರ ಅಂತ ಹೇಳಿ ಅಂತ ಹೇಳಿದರು. ಮತ್ತು ಕೆಲವೊಬ್ಬರಿಗೆ ಲಿಂಕ್ ಅದು ಓಪನ್ ಆಗ್ತಿಲ್ಲ ಅಂತಲೂ ಹೇಳಿದರು. ಹಂಗಾಗಿ ನಾನು ಇಲ್ಲಿ ಅವ್ರಿಗೆ ಯಾವ ಥರ ಫೋಟೋನ ಆರ್ಡರ್ ಮಾಡೋದು ಮತ್ತು ಅಲ್ಲಿ ಫೋಟೋಸ್ನ ಅವ್ರಿಗೆ ಯಾವ ಥರ ಸೆಂಡ್ ಮಾಡೋದು ಅಂತ ಹೇಳಿ ನಾನು ಸ್ಟೆಪ್ ಬೈ ಸ್ಟೆಪ್ ಪೂರ್ತಿನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದಿರೋ ಥರ ಪೂರ್ತಿ ನನ್ನ ವ್ಲಾಗ್ನ ನೋಡಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಏನಕ್ಕಪ್ಪ ಅಂದರೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ದು ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ, ಫಸ್ಟೇ ನೀವೇ ನೋಡ್ಬೋದು. ಹಾಗಾಗಿ ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು 4-5 ಮಾಡಿಸಿದ್ದೆ. ಅದರಲ್ಲಿ ಒಂದೆರಡು ಊರಲ್ಲಿ ಉಳ್ಕೊಬಿಟ್ಟಿದೆ, ಇಲ್ಲಿ ಒಂದು 3 ಇದೆ. ಅದನ್ನು ನಾನು ಈ ವ್ಲಾಗಲ್ಲಿ ತೋರಿಸ್ತಿದ್ದೀನಿ. ಮತ್ತು ಫಸ್ಟು ವೈರಲ್ ಆಗಿದ್ದು ವಿಡಿಯೋ ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೆಚ್ಚಾಗಿ ಕೇಳಿದ್ದಾಗಿರ್ಬೋದು. ಇದು ಅಪ್ಪುದು ಬರ್ಡೇಗೆ ಒಂದು ಮಂತ್ಲಿ ಮಂತ್ಲಿ ಫೋಟೋಸ್ನ ಹಾಕಿ ಮಾಡಿಸಿದ್ದೀನಿ. ಇಲ್ಲಿ ಮಧ್ಯದಲ್ಲಿ ನಮ್ಮದಿದೆ. ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ ಫ್ರೇಮು. ನಾನು ಹೊರ್ಗಡೆ ಕೂಡ ಇದು ಫ್ರೇಮ್ ಬಗ್ಗೆ ವಿಚಾರಿಸಿದ್ದೆ. ಅಲ್ಲಿ ಎಕ್ಸ್ಟ್ರಾ ನಾವು ಫ್ರೇಮ್ ತೊಗೊಂಡೋಗಿ ಕೊಡಬೇಕು, ಮತ್ತು ಇದು ಫೋಟೋಸ್ನ ಕೂಡ ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತಾರಂತೆ. ಹಾಗಾಗಿ ಒಂದು ಸಲ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಮೀಶೋದಲ್ಲಿ ತರಿಸಿದೆ. ಕ್ವಾಲಿಟಿ ಎಲ್ಲ ಯಾವ ಥರ ಬರುತ್ತೆ ಅಂತ ಹೇಳಿ ನಾನು ಮೀಶೋದಿಂದ ತುಂಬಾ ಬೈ ಮಾಡಿದ್ದೀನಿ. ಬಟ್ಟೆ ಆಗಲಿ, ಮನೆಗೆ ಬೇಕಾಗಿರೋ ಅಂಥದ್ದಾಗಲಿ, ಯಾವುದಾದ್ರೂ. ಬಟ್ ಇದಂತೂ ಸಖತ್ ಇಷ್ಟ ಆಗಿದ್ದು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಬೈ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿದೆ. ಇದು ಪ್ರೈಸ್ ಕೂಡ ವರ್ತ್ ಅನ್ನಿಸ್ತು. ಇದ್ರದ್ದು ಪ್ರೈಸ್ನ ನಾನು ಎಲ್ಲದ್ರದ್ದು ನಾನು ಸೈಡಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹೊರ್ಗಡೆ ಕೇಳಿದಾಗ ಇದ್ರದ್ದು ನಾನು ಅಂಗಡೀಲಿ ಕೇಳಿದ್ದಕ್ಕೂ ಮೀಶೋದಲ್ಲಿ ಕೇಳಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇತ್ತು ಪ್ರೈಸ್ದು. ಹಾಗಾಗಿ ಮೀಶೋದಲ್ಲೇ ಒಂದು ಸಲ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸ್ದೆ. ಫೋಟೋಸ್ನ ನೀವು ಆದಷ್ಟು ಕ್ಲಾರಿಟಿ ಆಗಿರೋ ಫೋಟೋಸ್ನ ಕಳಿಸ್ದೆ ನಿಮಗೆ ಫ್ರೇಮ್ ಕೂಡ ಕ್ಲಾರಿಟಿಯಾಗಿ ಸಿಗುತ್ತೆ. ಹಾಗಾಗಿ ಈ ವ್ಲಾಗಲ್ಲಿ ನಾನು ಯಾವ್ದ್ಯಾವ ಥರದ್ದು ಫ್ರೇಮ್ನ ಮಾಡಿಸಿದ್ದೀನಿ ಮತ್ತು ಈ ಫ್ರೇಮ್ಗೆಲ್ಲ ಎಷ್ಟು ಅಮೌಂಟ್ ಆಯಿತು, ಅವ್ರಿಗೆ ಯಾವ ಥರ ಫೋಟೋಸ್ನ ಕಳಿಸೋದು ಅಂತ ಹೇಳಿ ಕಂಪ್ಲೀಟಾಗಿ ಇಲ್ಲಿ ಮಾಡಿದ್ದೀನಿ. ಫಸ್ಟ್ ಒನ್ ನೋಡ್ತಿದ್ದೀರಲ್ಲ, ಇದು ತುಂಬಾ ಚೆನ್ನಾಗಿದೆ ಮಾತ್ರ. ನನಗಂತೂ ಸಖತ್ ಇಷ್ಟ ಆಯಿತು ಮತ್ತು ಫ್ರೇಮು. ಇನ್ನು ನೆಕ್ಸ್ಟ್ ಒನ್ನು ಇದು ಬರ್ಡೇಗೆ ಅಂತ ಹೇಳಿ ನನ್ನ ಸಿಸ್ಟರ್ಗೆ ಮಾಡಿಸಿದ್ದು. ನಿಮ್ಗೆ ಎಲ್ಲ ಥರದ್ದು ಫ್ರೇಮ್ ಕೂಡ ಬರ್ಡೇ, ಆ್ಯನಿವರ್ಸರಿ ಯಾವ ಥರದಾದ್ರು ಸರಿ ಎಲ್ಲ ಥರದಕ್ಕೂ ಮಾಡಿಕೊಡ್ತಾರೆ. ಇವಳಿಗೆ ಇಲ್ಲಿ ಅದು ಡೇಟ್ ಆಫ್ ಬರ್ತ್ನ ಹಾಕಿಸಿ ಫೋಟೋಸ್ನ ಹಾಕಿಸಿ ಮಾಡಿಸಿರತಕ್ಕದ್ದು. ಇದು ಕೂಡ ತುಂಬಾ ಕಡಿಮೆ. ಇದ್ರದ್ದು ಅಮೌಂಟು ಜಸ್ಟ್ ₹197 ಅಷ್ಟೇ. ಹೊರ್ಗಡೆ 197 ರೂಪಾಯಿಗೆ ನಿಜ ಮಾಡಿಕೊಡಲ್ಲ. ನಾನು ಹೊರ್ಗಡೆ ಕೂಡ ಮಾಡಿಸಿದ್ದೀನಿ. ಹೊರ್ಗಡೆ 350 400 ಪಕ್ಕ ಹಾಗೆ ಆಗುತ್ತೆ. ಹೊರ್ಗಡೆ ಮಾಡಿಸಿರೋದನ್ನು ಕೂಡ ನಾನು ತೋರಿಸ್ತೀನಿ. ಇನ್ನು ಲಾಸ್ಟ್ ಒನ್ನು, ಇದು ಒಂದು ಪುಟ್ಟದು ನೆನಪಿಗೆ ಅಂತ ಹೇಳಿದ್ದು. ಸಖತ್ ಇಷ್ಟ ಆಯಿತು. ಚಿಕ್ಕದಾಗಿ ಚಕ್ಕದಾಗಿ ಕ್ಯೂಟಾಗಿದೆ. ನನ್ನ ಸಿಸ್ಟರೇ ಮಾಡಿಸಿರೋದು, ಅವ್ರ ಡ್ಯಾಡಿದು ಮತ್ತು ಅವಳದು. ನಾನೇ ಇದನ್ನೆಲ್ಲ ಬುಕ್ ಮಾಡಿರೋದು, ಹಾಗಾಗಿ ತೋರಿಸ್ತಿದ್ದೀನಿ. ಇನ್ನು ಹೊರ್ಗಡೆ ಮಾಡಿಸೋದಕ್ಕೂ ಇಲ್ಲಿ ಮಾಡಿಸೋದಕ್ಕೂ ಏನಪ್ಪ ಡಿಫ್ರೆನ್ಸು ಅಂತಲೂ ಕೂಡ ನಾನು ತೋರಿಸ್ತೀನಿ. ಹೊರ್ಗಡೆದು ಕೂಡ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ನಾನು ಹೊರ್ಗಡೆ ಮಾಡಿಸಿರತಕ್ಕಂಥ ಫ್ರೇಮು. ಇದಕ್ಕೆ ನಾನು 450ನ ಅಥವಾ 480ನೋ ಏನೋ ಕೊಟ್ಟು ಮಾಡಿಸಿದ್ದು. ಇದನ್ನು ಮಾಡಿಸಿ ನಾನು ಆಲ್ರೆಡಿ 2-3 ಇಯರ್ಸ್ ಬ್ಯಾಕಲ್ಲಿ ಮಾಡಿಸಿದ್ದು. ಇದ್ರದ್ದು ಈ ಥರ ಇರುತ್ತೆ ಫ್ರೇಮ್ದು, ಮೇಲ್ಗಡೆ ಫ್ರೇಮು ಈ ಥರ ಇರುತ್ತೆ. ಇದೊಂದು ಪುಟ್ಟದಾಗಿರುತ್ತೆ, ಏನು ಡಿಸೈನ್ ಇರಲ್ಲ, ಬಟ್ ಫೋಟೋ ಕ್ಲಾರಿಟಿ ಮಾತ್ರ ಸೇಮ್ ಇರುತ್ತೆ, ಇದೇನು ಡಿಫ್ರೆನ್ಸೇ ಇರಲ್ಲ. ಹಾಗಾಗಿ ನನಗೆ ಮೀಶೋದಲ್ಲಿ ನನಗೆ ವರ್ತ್ ಅನ್ನಿಸ್ತು. ನಾವು ಕೊಡೋ ಅಮೌಂಟ್ಗೆ ಇದಕ್ಕೆ 400 ಕೊಟ್ಟು ಮಾಡಿಸಿದ್ದು, ಬಟ್ ಇದಕ್ಕೆ ಓನ್ಲಿ 200, 200 ಇನ್ನು 3 ರುಪೀಸ್ ಕಡಿಮೆನೇ. ಅಷ್ಟಾಗಿ ಈ ಥರ ಮಾಡಿಸ್ಕೊಂಡ್ರೆ ಮೆಮೊರಿಬಲ್ ಆಗಿರುತ್ತೆ ಮತ್ತು ಗಡಿಯಾರನೂ ಆಗುತ್ತೆ. ಸುಮ್ಮನೆ ಖಾಲಿ ಗಡಿಯಾರ ಎಲ್ಲ ಇರೋದಕ್ಕಿಂತ ಈ ಥರ ಮಾಡಿಸ್ಕೊಂಡ್ರೆ ತುಂಬ ಯೂಸ್ಫುಲ್ಲು ಕೂಡ, ಯೂಸು ಆಗುತ್ತೆ, ಫ್ರೇಮು ಆಗುತ್ತೆ, ಮೆಮೊರೀಸು ಕೂಡ ಎಲ್ಲನೂ ಒಂದೇ ಕಡೆ ಕ್ಯಾಪ್ಚರ್ ಮಾಡ್ಬೋದು. ಹಾಗಾಗಿ ಇದನ್ನು ಮಾಡಿಸಿದ್ದು. ಬನ್ನಿ ಯಾವ ಥರ ಫ್ರೇಮ್ನ ಆರ್ಡರ್ ಮಾಡೋದು ಮತ್ತು ಫೋಟೋಸ್ನ ಯಾವ ಥರ ಕಳಿಸೋದು ಅಂತ ಹೇಳಿ ಪೂರ್ತಿ ಡೀಟೇಲಾಗಿ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ಇರೋ ಹಾಗೆ ಪೂರ್ತಿ ನನ್ನ ವೀಡಿಯೋನ ನೋಡಿ. ಮತ್ತು ಮತ್ತೊಮ್ಮೆ ಹೇಳ್ತಿದ್ದೀನಿ, ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಿದ್ದಾರೆ, ಅದಕ್ಕೋಸ್ಕರ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೂ ಕೂಡ ಹೇಳ್ಬೋದು ಇದನ್ನು. ಅದಕ್ಕಾಗಿ ಈ ವಿಡಿಯೋನ ಮಾಡ್ತೀನಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಒಬ್ಬೊಬ್ರಿಗೇ ಹೇಳೋಕ್ಕಾಗಲ್ಲ, ಆಮೇಲೆ ಸಪ್ರೇಟಾಗಿ ಮೆಸೇಜ್ ಮಾಡಿ ಎಲ್ಲ ಕೇಳಬೇಡಿ. ಎಲ್ಲೂ ಸ್ಕಿಪ್ ಮಾಡ್ದಿರೋ ಹಾಗೆ ಪೂರ್ತಿ ವ್ಲಾಗ್ನ ನೋಡಿದ್ರೆ ನಿಮಗೇ ಗೊತ್ತಾಗುತ್ತೆ. ಮತ್ತೆ ಮತ್ತೆ ಕೇಳ್ತಿರ್ತಾರೆ ಯಾವ ಥರ ಮಾಡೋದು, ಫೋಟೋಸ್ನ ಯಾವ ಥರ ಕಳಿಸೋದು ಹೇಳಿ ಹೇಳಿ ಅಂತ. ಒಬ್ಬೊಬ್ರಿಗೆ ಮೆಸೇಜ್ ಮಾಡಿ ನಾನು ಹೇಳೋಕ್ಕಾಗಲ್ಲ, ಹಾಗಾಗಿ ಪೂರ್ತಿ ವ್ಲಾಗ್ನ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಇಲ್ಲಿ ನೀವು ಮೀಶೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲ ಅಂದವರು ಪ್ಲೇಸ್ಟೋರ್ಗೆ ಹೋಗಿ ಮೀಶೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಮೀಶೋ ಆ್ಯಪ್ ಇದ್ದೋರು ಸರ್ಚ್ಗೆ ಹೋಗಿ ಸರ್ಚ್ ಮಾಡಿ. ಕೆಲವೊಬ್ಬರು ಲಿಂಕ್ನ ಕೇಳಿದ್ರಿ, ಅಲ್ಲಿ ಲಿಂಕ್ ಓಪನ್ ಆಗ್ತಿಲ್ಲ ಕಣಕ್ಕ ಅಂದಿದ್ರಿ. ಹಾಗಾಗಿ ಇಲ್ಲಿ ಬಂದು ನೀವು ಮೀಶೋ ಆ್ಯಪನ್ನು ಓಪನ್ ಮಾಡಿಕೊಂಡು ಸರ್ಚ್ಗೆ ಹೋಗಿ ಅಲ್ಲಿ ನಿಮಗೆ ಯಾವ ಥರದ್ದು ಫ್ರೇಮ್ ಬೇಕು, ಬರ್ಡೇನ, ಆ್ಯನಿವರ್ಸರಿನ, ಇಲ್ಲ ಬೇರೆ ಬೇರೆ ಥರದ್ದು ಎಲ್ಲ ಥರದ್ದು ಇದೆ. ನಾನಿಲ್ಲಿ ಫೋಟೋ ವಾಲ್ ಕ್ಲಾಕದನ್ನ ನಿಮಗೆ ಎಕ್ಸಾಂಪಲ್ಗೆ ತೋರಿಸ್ತಿದ್ದೀನಿ, ಅಷ್ಟೊಂದು ಜನ ಕೇಳಿದ್ದಕ್ಕೆ. ಮತ್ತು ನೋಡ್ತಿರ್ಬೋದು ನೀವೇನೇ ಸ್ಕ್ರೀನ್ ಮೇಲೆ ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ. ಹಾಗಾಗಿ ಈ ವಿಡಿಯೋನ ಮಾಡ್ತಿರೋದು ಹೆಂಗೆ ಅಂದರೆ, ಈ ವಿಡಿಯೋ ತುಂಬ ಜನ ಕೇಳಿರೋದಕ್ಕೋಸ್ಕರ ನಾನು ಈ ವ್ಲಾಗ್ನ ಮಾಡ್ತಿರೋದು. ನೀವೇನೇ ನೋಡ್ತಿದ್ರಲ್ಲ ಎಷ್ಟೊಂದು ಕಲೆಕ್ಷನ್ ಇದೆ ಗಡಿಯಾರದಲ್ಲೂ ಕೂಡ ಅಂತವ ಎಲ್ಲ ಥರನೂ ಇದೆ ನಿಮಗೆ. ಇದೊಂದೇ ಅಲ್ಲ, ಬೇರೆ ಥರನೂ ಇದೆ. ಬೇಕಿದ್ದರೆ ನಾನು ಅದರದ್ದು ಕೂಡ ನಿಮಗೆ ಆ ವಿಡಿಯೋನ ಮಾಡಿ ಹಾಕ್ತೀನಿ. ಒಂದನ್ನು ತೋರಿಸ್ದೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಹೇಳಿ ತೋರಿಸ್ತಿದ್ದೀನಿ. ಇಲ್ಲಿ ನಮಗೆ ಯಾವ ಥರದ್ದು ಫ್ರೇಮ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಆರ್ಡರ್ ಮಾಡ್ಕೋಬೇಕು. ನೀವೇನೇ ನೋಡ್ತಿದ್ದೀರಲ್ಲ, ನಾನಿಲ್ಲಿ ಫಸ್ಟು ಮಾಡ್ಕೊಂಡಿದ್ದೀನಲ್ಲ ಅದನ್ನೇ ಆರ್ಡರ್ ಮಾಡ್ಕೊಳ್ತಿದ್ದೀನಿ. ಹಾಗಾಗಿ ಇಲ್ಲಿ ಆರ್ಡರೆಲ್ಲ ಆದಮೇಲೆ ನಿಮಗೆ ಪ್ರೀಪೇಯ್ಡ್ ಆದರೆ 120-30 ರುಪೀಸೆಲ್ಲ ಕಡಿಮೆಗೆ ಸಿಗುತ್ತೆ. ಇಲ್ಲಿ ಕ್ಯಾಶ್ ಆನ್ ಡೆಲಿವರಿನೇ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮಾಡ್ತಿರೋರಿಗೆ ಭಯ ಇರುತ್ತೆ, ಹೆಂಗೋ ಏನೋ ಅಂತ ಹೇಳಿ. ಹಾಗಾಗಿ ನಿಮ್ಗೆ ಯಾವುದಾಗುತ್ತೆ ಅದನ್ನು ಇಲ್ಲಿ ಆರ್ಡರ್ ಮಾಡಿಕೊಂಡು ಪೂರ್ತಿ ನಾವು ಮಾಡ್ತಿರ್ತಕ್ಕಂಥ ಫ್ರೇಮ್ನ ಎಲ್ಲ ಆರ್ಡರ್ ಆದಮೇಲೆ ಇಲ್ಲಿ ನೋಡಿ, ನಾನು ಮಾಡ್ತಿರೋದು ಕೂಡ ಫೈನಲಿ ಆರ್ಡರ್ ಆಯಿತು. ಮಳೆ ಇರೋದ್ರಿಂದ ನೆಟ್ವರ್ಕ್ ಪ್ರಾಬ್ಲಮಿಂದ ಬೇಗ ಇದಾಗ್ತಿಲ್ಲ. ಇನ್ನು ಫುಲ್ಲು ಬ್ಯಾಕಿಗೆ ಬಂದುಬಿಡಿ, ನಾವು ಆರ್ಡರ್ ಮಾಡಿದ್ದೀವಲ್ಲ ಅಲ್ಲಿ ಬ್ಯಾಕಿಗೆ ಬಂದು ಮೈ ಆರ್ಡರ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಮೈ ಆರ್ಡರಲ್ಲಿ ನಾವು ಏನನ್ನು ಆರ್ಡರ್ ಮಾಡಿರ್ತೀವಿ ಅದ್ರ ಮೇಲೆ ಕ್ಲಿಕ್ ಮಾಡಿ, ಅದ್ರ ಮೇಲೆ ಇನ್ನೊಂದು ಸಲ ಕ್ಲಿಕ್ ಮಾಡಿ ಇನ್ನು ಪಕ್ಕಕ್ಕೆ ಅದನ್ನು ಸೈಡಿಗೆ ಹೇಳಿದ್ರೆ ಅಲ್ಲೇ ಪಕ್ಕದಲ್ಲೇ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರೆ. ನೋಡ್ತಿರ್ಬೋದಲ್ಲ ನೀವೇ, ವಾಟ್ಸಪ್ ನಂಬರು 8960545655 ಅಂತ ಹೇಳಿ ಅದನ್ನು ಒಂದು ಸ್ಕ್ರೀನ್ಶಾಟ್ನ ತೊಗೊಳ್ಳಿ, ಇಲ್ಲ ನಂಬರ್ ಆದರೂ ಸೇವ್ ಮಾಡ್ಕೊಳ್ಳಿ, ನಿಮ್ಗೆ ಯಾವುದಾಗುತ್ತೆ ಅದನ್ನು ಮಾಡಿಕೊಂಡು. ಇನ್ನು ಬ್ಯಾಕಿಗೆ ಬಂದು ಮತ್ತೆ ನೀವು ಮೇಲ್ಗಡೆ ID ಕಾಣಿಸ್ತಿದೆಯಲ್ಲ, ಆ ಐಡಿನೂ ಕೂಡ ನೀವು ಅವ್ರಿಗೆ ಸೆಂಡ್ ಮಾಡಬೇಕಾಗಿರುತ್ತೆ. ID ಆಗಲ್ಲ ಅಂದರೆ ಫುಲ್ ಒಂದು ಸ್ಕ್ರೀನ್ಶಾಟ್ನ ತೆಗೆದ್ಬಿಟ್ಟು ಫೋಟೋ ಜೊತೆಗೆ ಕಳಿಸ್ಬೇಕಾಗುತ್ತೆ. ಈಗ ಫುಲ್ಲು ಬ್ಯಾಕಿಗೆ ಬಂದು ನೀವು ವಾಟ್ಸಪ್ನ ಓಪನ್ ಮಾಡಿ ಅವ್ರದ್ದು ಒಂದು ನಂಬರ್ಗೆ ಈ ಥರ ನಿಮ್ಮದು ಫೋಟೋ ಆಗಲಿ, ಇನ್ನು ಮಂತ್ಲಿದಾಗಿರೋದಕ್ಕೆ ನಾನಿಲ್ಲಿ ಎಷ್ಟು ಮಂತ್ದು ಏನು ಅಂತ ಕೂಡ ಅವ್ರಿಗೆ ಜೊತೆ ಶೇರ್ ಮಾಡಿದ್ದೀನಿ. ನೀವೇನಿಲ್ಲ, ಯಾವ್ಯಾವ ಫೋಟೋ ಎಲ್ಲೆಲ್ಲಿಗೆ ಬರಬೇಕು ಅಂತ ಮೊದಲೇ ಹೇಳಿದ್ರೆ ನೀವು ಆ ಥರನೇ ಹಾಕ್ಕೊಡ್ತಾರೆ. ಇನ್ನು ಜೊತೆಗೆ ಐಡಿದು ಒಂದು ಸ್ಕ್ರೀನ್ಶಾಟ್ನ ತೆಗೆದಿರ್ತೀವಲ್ಲ ಅದನ್ನು ಕೂಡ ಕಳಿಸ್ಬೇಕಾಗಿರುತ್ತೆ. ಪೂರ್ತಿ ಎಲ್ಲ ಕಳಿಸಾದ್ಮೇಲೆ ಇಲ್ಲಿ ಅವ್ರ ಕಡೆಯಿಂದ ಒಂದು ರಿಪ್ಲೈ ಬರುತ್ತೆ, ಆರ್ಡರ್ ಎಕ್ಸೆಪ್ಟೆಡ್ ಅಂತ ಹೇಳಿ. ಇದಾದರೆ ನೀವು ಕಳಿಸಿರತಕ್ಕಂಥದ್ದು ಆರ್ಡರ್ ಆಗಿದೆ ಅಂತ ಹೇಳಿ. ಇನ್ನು ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಮತ್ತು ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದು ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.